ಕವಿತಾ, ಕವಿತಾ.
ಏನ್ ಬಾವ?
ಈ ಗಂಗಾ, ಕವಿತಾ ಎಲ್ಲಿ?
ಕವಿತಾ ಇಲ್ಲೇ ಎಲ್ಲೋ ಬಾತ್ರೂಮ್ಗೆ ಎಲ್ಲೋ ಹೋಗಿರ್ಬೇಕು. ಯಾಕೆ ಬಾವ, ಏನಾಯ್ತು?
ಏನೂ ಇಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಯ್ತು ಚೆಕಪ್ ಮಾಡ್ಸೋಕ್ಕೆ, ಅದಕ್ಕೆ ಹೋಗೋಣ ಅಂತ ಹೇಳಿದ್ಲು ಇವತ್ತು. ಆ, ಈಗ ಹೋಗೋಣ ಅಂತ ನಾನು ಅದಕ್ಕೆ ಕರಿಯಕ್ಕೆ ಬಂದೆ. ಹ್ಞೂ, ಬಾತ್ರೂಮ್ಗೆ ಹೋಗಿದ್ದಾಳ. ಸರಿ ಆಯ್ತು ಬಿಡು. ಎಲ್ಲಿ ಸೂರ್ಯ ಎಲ್ಗೋದ?
ಅವ್ರು ಎಲ್ಲೋದ್ರ ಏನೋ ಗೊತ್ತಿಲ್ಲ ಬಾವ.
ಹೌದಾ? ಯಾಕೆ ನಿನಗೇನು ಹೇಳೋಗಿಲ್ವಾ? ನೀನೇನು ಕೇಳಿಲ್ವಾ? ಎಲ್ಗೆ ಹೋಗ್ತೀಯ ಏನು ಎತ್ತ ಅಂತಾನೆ ಎಲ್ಗಾನ ಹೋದ್ರೆ? ಹಾಂ.
ಕೇಳಿದ್ರು ಅವ್ರು ಏನು ಹೇಳಲ್ಲ, ಎಲ್ಲ ಹೋಗ್ತೀನಿ ಏನೋ ಕೆಲಸ ಇದೆ ಅಂತ ಹೇಳಿ ಹೇಳ್ತಾರೆ. ಹ್ಮ್ ನನ್ನ ಹತ್ರ ಸರಿಯಾಗಿ ಮಾತು ಆಡೋದಿಲ್ಲ, ಏನೂ ಇಲ್ಲ. ಯಾವಾಗ್ಲೂ ಒಳ್ಳೆ ಮಕ ಗಂಟಿಕಂಡೇ ಇರ್ತಾರೆ.
ಹೌದಾ? ಸೂರ್ಯ ಮೊದಲೆಲ್ಲ ಈ ಥರ ಇರಲಿಲ್ಲ ಗಂಗಾ, ತುಂಬ ಚೆನ್ನಾಗಿದ್ದ, ತುಂಬ ಆಕ್ಟಿವ್ ಆಗಿದ್ದ, ನಗ್ನಗ್ತಾ ಮಾತಾಡ್ತಿದ್ದ. ಆದರೆ ಇತ್ತೀಚೆಗೆ ಯಾಕೋ ಆ ಥರ ಸಪ್ಪಗಿರ್ತಾನಲ್ಲ ಒಂದು ಸ್ವಲ್ಪ. ಹಾಂ, ಏನು ಎತ್ತ ಅಂತ ಏನಾದರೂ ಗಲ ಸಮಸ್ಯೆನಾ ನಿಮ್ಮಿಬ್ಬರ ಮಧ್ಯೆ ಏನು? ಹಾಂ.
ಹೌದು ಬಾವ, ಅದು ಯಾಕೆ ಆ ಥರ ಇದು ಮಾಡ್ತಾರೋ ಏನೋ. ನಾವಿಬ್ರು ಲವ್ ಮಾಡಿ ಮದುವೆ ಆಗಿದ್ದು. ಲವ್ ಮಾಡ್ಬೇಕಾದ್ರೆ ಇದ್ದ ಖುಷಿ ಈಗ ಅವ್ರ ಮುಖದಲ್ಲಿ ಇಲ್ವೇ ಇಲ್ಲ. ಅದೇ ನಮಗೂ ಬೇಜಾರು. ನಾನು ಎಲ್ಗಾದ್ರೂ ಕರೆದ್ರೆ ಎಲ್ಲಾದ್ರೂ ಟ್ರಿಪ್ ಹೋಗೋಣ ಅಂತಂದ್ರೂ ಬರಲ್ಲ, ಎಲ್ಲಾದ್ರೂ ಶಾಪಿಂಗ್ ಹೋಗೋಣ ಅಂತಂದ್ರೂ ಬರಲ್ಲ, ಎಲ್ಲಾದ್ರೂ ಹೋಗೋಣ ಅಂತಂದ್ರೂ ಬರೋದೇ ಇಲ್ಲ. ನೀವು ನೋಡಿ ಎಷ್ಟು ಚೆನ್ನಾಗಿ ನೋಡ್ಕೊಂತೀರಾ ಕವಿತಾ ಅವ್ರನ್ನ. ಆದ್ರೆ ನಿಮ್ಮ ತಮ್ಮ ಇದ್ದಾರೆ, ನನ್ನ ಒಂಥರ ನೋಡ್ತಾರೆ, ಹೆಂಡತಿ ಅಂತನೂ ಪ್ರೀತಿಯಿಂದ ಮಾತಾಡ್ಸಲ್ಲ. ಸುಮ್ಮನೆ ಏನೋ ಹೋದ್ರೆ ಬಂದೆ ಅನ್ನೋ ಥರ ಹ್ಞೂ ಅಷ್ಟೇ, ಅಷ್ಟರಲ್ಲೇ ಇರ್ತಾರೆ ಯಾವಾಗ್ಲೂ. ಹ್ಮ್ ನನಗೂ ತುಂಬಾ ಬೇಜಾರಾಗ್ತಿದೆ.
ಹೌದಾ? ಎಲ್ಲೋ ಅವನ ಮನಸ್ಸಿಗೇನೋ ಬೇಜಾರಾಗಿರ್ಬೇಕೇನೋ, ಅದೇನೋ ಅಂತ ವಿಚಾರಿಸಿ ಸ್ವಲ್ಪ ಸಮಾಧಾನ ಮಾಡು, ಸರಿ ಆಗ್ತಾನೆ. ಅವನು ಯಾವಾಗಲೂ ತರಲೆ ತಮಾಷೆ ಮಾಡ್ಕೊಂಡಿದ್ದವನು, ಏನೋ ಮನಸ್ಸಿಗೆ ಸ್ವಲ್ಪ ಬೇಜಾರು ಮಾಡ್ಕೊಂಡಿರ್ತಾನೆ ಯಾವುದೋ ವಿಷಯಕ್ಕೆ. ಹೇ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಬಿಡು.
ಓ ರೀ, ಬಂದ್ರಾ? ಹೋಗೋಣವಾ?
ಹ್ಞೂ ಕವಿತಾ, ಬೇಗ ಹೋಗೋಣ, ಟೈಮ್ ಆಗುತ್ತೆ. ಹಾಂ, ಫೋನ್ ಮಾಡಿದ್ದೆ, ಆ, ಅದಕ್ಕೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ ಡಾಕ್ಟರ್ ಹತ್ರ. ಹೋಗಿ ಬರೋಣ, ಹೋಗಿ ಬೇಗ ತಗೊಂಬ ಹೋಗು, ಬೇಗ ಹೋಗೋಣ.
ಸರಿ ಆಯ್ತು, ಐದು ನಿಮಿಷ ಇಲ್ಲೇ ಇರ್ರಿ, ಬ್ಯಾಗ್ ತಗೊಂಡ್ ಬಂದ್ಬಿಡ್ತೀನಿ, ಹೋಗೋಣ.
ಗಂಗಾ, ಅಮ್ಮ ಎಲ್ಲೋಯ್ತು?
ಅತ್ತೆ ಎಲ್ಲ ಹೋಗಿದ್ದಾರೆ ಬಾವ. ಹಾ, ಎಲ್ಲ ದೇವಸ್ಥಾನಕ್ಕೋ ಎಲ್ಲ ಹೋದ್ರೇನೋ ಗೊತ್ತಿಲ್ಲ ನನಗೆ.
ಹೌದಾ? ಬಂದರೆ ಹೇಳ್ಬಿಡು. ಹಾಂ.
ಹ್ಞೂ ಸರಿ ಆಯ್ತು, ಹೇಳ್ತೀನಿ ಹೇಳ್ರಿ. ಹೇ, ಹೋಗಿ ಬರ್ರಿ, ನಡೀರಿ ಹೋಗೋಣ.
ಸರಿ ಬಾ ಕವಿತಾ.
ಅಯ್ಯೋ, ಮುಂಚೆ ಮದುವೆ ಆದಾಗ ನಾವಿಬ್ರು ಲವ್ ಮಾಡ್ಬೇಕಾದ್ರೆ ನಾನು ಸೂರ್ಯನು ಇದೇ ತರ ಇದ್ವಿ. ಅಷ್ಟು ಪ್ರೀತಿಯಿಂದ ನೋಡ್ಕೊಂತಾ ಇದ್ರು ಅವರು. ಆದ್ರೆ ಈಗ ಯಾಕೋ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿನೇ ಇಲ್ಲ. ಹಾ, ಏನೋ ಯಾರೋ ಅಪರಿಚಿತರನ್ನ ಇಷ್ಟ ಇಲ್ಲದೆ ಮದ್ವೆ ಆಗಿದ್ದಾರೇನೋ ಅನ್ನೋ ತರ ಬಿಹೇವ್ ಮಾಡ್ತಾರಪ್ಪ ಇವರು. ಹಾ ನೋಡು, ಬಾವ ಕವಿತನ ಎಷ್ಟು ಲವ್ ಮಾಡ್ತಾರೆ. ಅವರೇ ಬಂದು ಚಕಪಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವಳು ಬಸ್ರಿ ಅಂತಾನ. ನನ್ನ ಗಂಡನೂ ಇದ್ದಾರೆ, ಎಲ್ಗಾನ ಹೋಗೋಣ ಬಾ ಅಂತಂದ್ರೆ ಬರೋದೇ ಇಲ್ಲ. ಹ್ಮ್ ಏನಾಗಿದೆ ಇವ್ರಿಗೆ, ಯಾಕೆ ಹಿಂಗ್ ಆಡ್ತಾ ಇದ್ದಾರೆ? ಅಯ್ಯೋ, ಒಂದು ಅರ್ಥ ಆಗಲ್ಲಪ್ಪ. ಅದಕ್ಕೆ ನಾನು ಹೇಳೋದು, ಬೇರೆ ಮನೆ ಮಾಡ್ಕೊಂಡು ನಾವು ಆಸ್ತಿಲ್ ಭಾಗ ತಗೊಂಡು ಹೋದ್ರೆ ನಮ್ಗೆ ಇಷ್ಟ ಬಂದಂಗಿರ್ಬೋದು ಅಂತ ಹೇಳ್ತೀನಿ. ಇವ್ರಿಗೆ ನನ್ನ ಮಾತೇ ಕೇಳಲ್ಲ. ಯಾರು ಏನಂದ್ರು ಏನು, ಹಾ ಮಾವನೋ ಅತ್ತೇನೋ ಏನಾದ್ರೂ ಅಂದಿರ್ತಾರೆ, ಅದಕ್ಕೆ ಬೇಜಾರ್ ಮಾಡ್ಕೊಂಡಿರ್ತಾರೆ. ಅದನ್ನ ನನ್ನ ಹತ್ರ ಹೇಳ್ಕೊಳಕ್ಕೂ ಸಂಕೋಚ ಅವ್ರಿಗೆ. ಹಾ ಓ ರೀ, ಬಂದ್ರಾ? ಕುಡಿಯಕ್ ನೀರ್ ಕೊಡ್ಲಾ? ಬರ್ರಿ, ಕುತ್ಕೋ ಬರ್ರಿ.
ಏನು ಬೇಡ, ನೀರು ಬೇಡ, ಏನು ಬೇಡ. ಅತ್ಗೇನು ಅಣ್ಣನು ಹೋದ್ರ ಹಾಸ್ಪಿಟ್ಲಿಗೆ?
ಹ್ಞೂ, ಹೋದ್ರು ಕಣ್ರಿ. ಈಗ ಕವಿತಾ ಬಸ್ರಿ ಅಲ್ವಾ, ಅದಕ್ಕೆ ಚೆಕಪ್ ಮಾಡ್ಸ್ಕೊಂಬರಕ್ಕೆ ಕರ್ಕೊಂಡು ಹೋದ್ರು ಬಾಬಾ. ಹ್ಮ್.
ಹೌದಾ, ಸರಿ ಆಯಿತು ಬಿಡು. ಹ್ಞೂ.
ರೀ ನಿಂತ್ಕೊಳ್ಳಿ, ನಿಮ್ಗೆ ಏನ್ ಕೊಡ್ಲಿ ತಿನ್ನಕ್ಕೆ? ಏನಾದ್ರೂ ಹಣ್ಣು ಕಟ್ ಮಾಡ್ಕೊಂಬಂದ್ ಕೊಡ್ಲಾ?
ಏನು ಬೇಡ.
ಮತ್ತೆ ಏನ್ ಮಾಡ್ಕೊಡ್ಲಿ ಹೇಳಿ? ಹಾ, ಏನಾದ್ರೂ ಆಮ್ಲೆಟ್ ಮಾಡ್ಕೊಡ್ಲಾ? ಯಾರು ಮನೇಲಿಲ್ಲ, ನಾವಿಬ್ರೇ ಇರೋದು. ಏನನ್ನ ಮಾಡ್ಕೊಂಡು ತಿನ್ಬೇಕು ಅಂತ ಅನಿಸ್ತಾ ಐತೆ ನಿಮ್ ಜೊತೆ. ಹಾ, ಬೋಂಡನೋ ಬಜ್ಜಿನೋ ಏನಾದ್ರೂ ಮಾಡ್ಲಾ? ಹಾ,
ನನಗೇನು ತಿನ್ನಕ್ಕೆ ಇಂಟ್ರೆಸ್ಟ್ ಇಲ್ಲ, ಬೇಕು ಅಂದರೆ ನೀನು ಮಾಡ್ಕೊಂಡು ತಿನ್ನು.
ಅಯ್ಯೋ, ಈ ಕಡೆ ತಿರುಗ್ರಿ, ಯಾಕೆ ಆ ಕಡೆ ತಿರ್ಕೊಂಡು ಹಿಂಗ್ ಮಾತಾಡ್ತಾ ಇದೀರಾ? ಯಾರೋ ಅನಾಮಿಕರ ತರ ಮಾತಾಡ್ತಾ ಇದೀರಲ್ಲ. ನಿಮ್ಮ ಹೆಂಡತಿ ನಾನು ಅಷ್ಟು ಪ್ರೀತಿಯಿಂದ ಕೇಳ್ತಾ ಇದ್ದೀನಿ ಏನಾನ ಮಾಡೋಣ ಅಂತನ. ನೀವು ನೋಡಿದ್ರೆ ಒಳ್ಳೆ ಮುಖ ತಿರ್ಗಿಸ್ಕೊಂಡು ಮಾತಾಡೋದ್ ಬಿಟ್ಟು ಅತ್ಲಾಗ್ ತಿರ್ಕೊಂಡು ಮಾತಾಡ್ತಾ ಇದೀರಲ್ಲ, ಇತ್ಲಾಗ್ ತಿರ್ಕೊಳ್ರಿ.
ಏನು ಏನು ಹೇಳು?
ಅಯ್ಯೋ, ಅದನ್ನಾದ್ರೂ ಸ್ವಲ್ಪ ನಗ್ನಗ್ತಾ ಕೇಳಬಾರ್ದಾ? ಏನ್ ಹೇಳು ಏನ್ ಹೇಳು? ಅಯ್ಯೋ, ಯಾಕ್ರಿ ಅಷ್ಟೊಂದು ಸಿಟ್ ಮಾಡ್ಕೊಂಡು ಒಳ್ಳೆ ಹೆಂಗಿದ್ದೀರಾ? ಹಾ, ಲವ್ ಲವ್ಕೆಯಿಂದ ನಾನು ನಗ್ನಗ್ತಾ ಇರ್ಬೇಕು. ಎಷ್ಟು ಚೆನ್ನಾಗಿದ್ರಿ ಮುಂಚೆ ಲವ್ ಮಾಡ್ಬೇಕಾದ್ರೆ, ಮದ್ವೆ ಆದಾಗ. ಹಾ, ಯಾಕೋ ಇತ್ತೀಚೆಗೆ ತುಂಬಾ ಬದಲಾವಣೆ ಆಗ್ತಿದೆ ಆಗ್ತಿದ್ದೀರಾ ನೀವು. ಹಾ,
ಏನು ಬದಲಾವಣೆ? ಏನು ಬದಲಾವಣೆ ಇಲ್ಲ, ನಾನು ಇರೋದೇ ಹಿಂಗೆ. ಹ್ಞೂ.
ಇಲ್ಲ, ತುಂಬಾ ಬದಲಾಗಿದ್ದೀರಾ. ನೀವ್ ಹಂಗ ಅನ್ಕೊಂಡಿದ್ದೀರಾ ಅಷ್ಟೇನೆ. ಹಾ, ನಗು ಇಲ್ಲ ಮಖದಲ್ಲಿ. ನಾನು ಮಾತಾಡ್ಸಿದ್ರೆ ಸರಿಯಾಗಿ ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ಸಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಲ್ಲ. ಏನು ಎತ್ತ ಊಟ ಮಾಡ್ದ, ತಿಂಡಿ ಮಾಡ್ದ, ಕಷ್ಟ ಸುಖ ಏನು ವಿಚಾರಿಸಲ್ಲ. ಯಾಕ್ರಿ, ಏನಾಗಿದೆ ನಿಮ್ಗೆ? ಏನ್ ಪ್ರಾಬ್ಲಮ್ಮು? ಹಾ,
ನನಗೇನು ಪ್ರಾಬ್ಲಮ್ ಇಲ್ಲ, ನಿನಗೇನು ಪ್ರಾಬ್ಲಮ್ ಹೇಳು. ಹಾಂ, ಏನಾಗಬೇಕು?
ಏನೂ ಇಲ್ಲ ಕಣ್ರಿ, ಅದು ಕವಿತಾನು ಮತ್ತೆ ಬಾಬಾನು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ರಲ್ವಾ, ಹೋಗಿ ಬಂದು ಮೆಡಿಸಿನ್ ಎಲ್ಲ ತಗೊಂಡ್ಮೇಲೆ ಅವ್ರಿಗೆ ಈಗ ಮಗು ಆಗ್ತಿದೆ. ಅದಕ್ಕೆ ನಿಮ್ಗೆ ಖುಷಿ ಆಗ್ತಿದೆಯಲ್ವಾ?
ಮತ್ತೆ ಖುಷಿ ಆಗ್ದಂಗಿರುತ್ತಾ? ಅಣ್ಣನಿಗೆ ಅತ್ತಿಗೆಗೆ ಪಾಪು ಆಗ್ತಿದೆ ಅಂದಾಗ ಖುಷಿ ಆಗ ಖುಷಿ ಆಗ್ದಂಗಿರುತ್ತಾ? ನನಗೆ ಅದು ಅಲ್ದೇನೆ ಅತ್ತಿಗೆ ಮೇಲೆ ತುಂಬ ಪ್ರೀತಿ, ತುಂಬ ಗೌರವ. ಅವರು ಇಷ್ಟು ದಿನ ಕ ಥರ ಕ ಮಗು ಆಗಲಿಲ್ಲ ಅಂತೇಳಿ ಸಂಕಟ ಪಡ್ತಾಯಿದ್ರು. ಈಗೇನೋ ಹಾಸ್ಪಿಟ್ಲಿಗೆ ಹೋಗಿ ಬಂದಾಗಿಂದ ಒಳ್ಳೇದಾಗ್ತಿದೆಯಲ್ಲ, ಅಷ್ಟೇ ಸಾಕು ಬಿಡು. ಹಾಂ, ನನಗೂ ಖುಷಿನೇ. ಈಗ ಅದಕ್ಕೆ ಏನಿವಾಗ?
ಹೌದಾ, ನಿಮ್ಗೆ ಮಕ್ಕಳು ಅಂದ್ರೆ ತುಂಬಾ ಪ್ರೀತಿ ಅಲ್ವಾ?
ಮಕ್ಕಳು ಅಂದರೆ ಎಂಥವ್ರಿಗಾದ್ರೂ ಪ್ರೀತಿನೇ, ಯಾಕೆ ನಿನಗಿಲ್ವಾ?
ಅಲ್ಲ, ನನಗೆ ಇಷ್ಟನೇ, ಆದ್ರೆ ನಿಮಗೆ ತುಂಬಾ ಇಷ್ಟ ಮಕ್ಕಳ ಜೊತೆ ಆಟ ಆಡೋದು, ಅವ್ರ ಹತ್ರ ಎತ್ಕೊಳ್ಳೋದು ಎಲ್ಲನ ತುಂಬಾ ಇಷ್ಟ. ನಂದಿನಿ ಪಾಪನ ಎಷ್ಟು ಚೆನ್ನಾಗಿ ಮುದ್ದಾಡ್ತೀರಾ, ಕೊಡಿಸ್ತೀರಾ, ಏನಾದ್ರೂ ತಂದು ಕೊಡ್ತೇ ಇರ್ತೀರಾ. ಟೌನ್ಗೆ ಹೋದ್ರೆ ಏನಾದ್ರೂ ತರ್ತೀರಾ ಅವನಿಗೋಸ್ಕರ. ಅದಕ್ಕೆ ಕೇಳಿದೆ. ಅಷ್ಟು ಬೇರೆ ಪಾಪುನೇ ಅಷ್ಟು ನೀವು ಇಷ್ಟಪಟ್ಟು ನೋಡ್ಕೊಂಡು ಪ್ರೀತಿ ಮಾಡ್ಬೇಕಾದ್ರೆ ನಮ್ಮ ಪಾಪು ಆದ್ರೆ ಇನ್ನೆಷ್ಟು ಸಂತೋಷ ಆಗುತ್ತೆ ಅಲ್ವಾ ನಿಮ್ಗೆ?
ಆದರೆ ಏನು ಮಾಡೋದು? ಹ್ಞೂ, ಆಗಬೇಕಲ್ಲ ಎಲ್ಲದಕ್ಕೂ ಹಣೆ ಬರ. ನೀನು ಅದನ್ನು ಹಾಳು ಮಾಡಿಬಿಟ್ಟಿಯಲ್ಲ.
ಹೋಗಿದ್ದು ಹೋಯ್ತು ಬಿಡಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ನಮಗೂನು ಪಾಪು ಆಗುತ್ತೆ, ನಾವು ಒಂದ್ಸಲ ಹಾಸ್ಪಿಟ್ಲಿಗೆ ಹೋಗಿ ಬರೋಣವಾ? ಹಾ, ಏನ್ ಹೇಳ್ತಾರೆ ಕೇಳ್ಕೊಂಬರೋಣ ಡಾಕ್ಟರ್ನ. ಹಾ, ನನ್ಗೂನು ಈಗ ಮಗು ಆಗ್ಬೇಕು ಅಂತ ಆಸೆ ಆಗಿದೆ. ಹ್ಮ್.
ಹ್ಮ್ ಹಾಗಿರೋದನ್ನ ಕಳ್ಕೊಂಡು ಅದೇನೋ ಹೇಳ್ತಾರಲ್ಲ, ಸಿಕ್ಕಿರೋದನ್ನ ಬಿಟ್ಟು ಸಿಗದೆ ಇರೋದಕ್ಕೆ ಆಸೆ ಪಟ್ರಂತೆ ಅಂತಾನ, ಆ ಥರ ಆಗುತ್ತೆ ನೀನು ಹೇಳ್ತಾ ಇರೋದು ನೋಡಿದ್ರೆ. ಹ್ಮ್ ಹೋಗು, ಏನಾದ್ರೂ ಕೆಲಸ ಇದ್ರೆ ಮಾಡೋಗು.
ಅಯ್ಯೋ ಯಾಕ್ರಿ, ಹೋಪ್ಸ್ ಇರ್ಬೇಕು ಜೀವನದಲ್ಲಿ, ನಂಬಿಕೆ ಇರ್ಬೇಕು ಕಣ್ರಿ. ನಂಬಿಕೆ ಇದ್ರೇನೆ ಜೀವನ. ಹಾಗಿದ್ನೇ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಯಾವುದು ನಡೆಯಲ್ಲ. ಹಾ, ನಂಬಿಕೆ ಇಡ್ರಿ, ಎಲ್ಲನ ಒಳ್ಳೇದಾಗುತ್ತೆ ಅಂತ ನಾ ದೇವ್ರನ್ನ ನಂಬೋದ್ರೆ ಒಳ್ಳೇದಾಗೇ ಆಗುತ್ತೆ. ಹ್ಮ್
ದೇವರು ಒಳ್ಳೇದು ಕೊಟ್ಟಾಗ ನಾವದನ್ನ ಕಣ್ಣಿಗೆ ಹೊತ್ಕೊಂಡು ಸ್ವೀಕಾರ ಮಾಡ್ಬೇಕಂತೆ. ಹಾ, ಇಲ್ಲ ಅಂತ ಅಂದ್ರೆ ಒಳ್ಳೇದು ಅನ್ನೋದು ಮತ್ತೆ ನಮ್ಮ ಜೀವನದಲ್ಲಿ ಬರೋದೇ ಇಲ್ಲ. ಹಾ, ನಮಗೆ ಕೊಟ್ಟಿದ್ದನ್ನ ನಾವು ಎರಡು ಕಣ್ಣಿಗೆ ಹೊತ್ಕೊಂಡು ನಿನ್ನ ಪ್ರಸಾದನಪ್ಪ ಅಂತ ಹೇಳಿ ಅದಕ್ಕೆ ಗೌರವ ಬೆಲೆ ಕೊಟ್ಟರೆ ಅದಕ್ಕೆ ದೇವ್ರು ನಮಗೆ ಕೊಟ್ಟೇ ಕೊಡ್ತಾನೆ ಏನಾದ್ರೂ. ಹ್ಞೂ ಆದರೆ ಅದಕ್ಕೆ ನಾವು ಮರ್ಯಾದೆ ಕೊಡಲಿಲ್ಲ ಅಂತಂದರೆ ದೇವ್ರೂ ಕ್ಷಮಿಸಲ್ಲ ಗಂಗಾ. ಹಾಂ, ನೀನು ಸುಮ್ಮನೆ ಏನೋ ಅಂದ್ಕೊಂಡಿರ್ಬೋದು ನಮಗೆ ಬೇಕಾದಾಗೆಲ್ಲ ಸಿಕ್ಬಿಡುತ್ತೆ ಅಂತಾನ. ಏನು ಬೇಕಾದಾಗೆಲ್ಲ ಸಿಗೋದಕ್ಕೆ ಅದು ಹಾಂ ಏನೋ ವಸ್ತು ಅಲ್ಲ, ಸೀರೆ ಅಲ್ಲ, ಮೇಕಪ್ ಸೆಟ್ ಅಲ್ಲ.
ಯಾಕ್ರಿ ಹಂಗೆ ಹೇಳ್ತಾ ಇದ್ದೀರಾ? ಇಷ್ಟೊಂದು ನಿಷ್ಠುರವಾಗಿ ಮಾತಾಡಬೇಡಿ. ಆಗಿದ್ನೇ ಎಷ್ಟು ಸಲ ಅಂತೇಳಿ ಹೇಳಿ ನನ್ನ ಮನ್ಸಿಗೆ ನೋವು ಮಾಡ್ತೀರಾ? ಅದಕ್ಕೆ ನಾನು ನಿಮಗೆ ನನ್ನ ಕಂಡ್ರೇನೆ ಇಷ್ಟನೇ ಇಲ್ಲ. ಹಾ, ಅದಕ್ಕೇನೆ ಈ ಥರ ಮಾತಾ ಮಾಡ್ತಾ ಇದ್ದೀರಾ ನೀವು. ಸರಿಯಾಗಿ ಮಾತನ್ನು ಆಡಿಸ್ತಾ ಇಲ್ಲ, ಏನಾನ ಕೇಳಿದ್ರೆ ಏನು ಸರಿಯಾಗಿ ಉತ್ತರ ಕೊಡೋದಿಲ್ಲ. ಯಾಕ್ರಿ ಹಿಂಗೆ ಮಾಡ್ತಾ ಇದ್ದೀರಾ? ಹಾ, ನಿಮ್ಮ ಅಣ್ಣನ್ ನೋಡಿ, ನಿಮ್ಮ ಅತ್ತಿಗೆನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಹಾ, ನಿಮ್ಗೆ ಯಾಕ್ರಿ ಈ ಥರ?
ಯಾಕೆ ಅಂತ ನಾನೇನು ಹೇಳೋಕ್ಕಾಗಲ್ಲ, ಎಲ್ಲನ ನಿನಗೆ ಗೊತ್ತಿದೆ. ಗೊತ್ತಿದ್ರೆ ಅರ್ಥ ಮಾಡಿಕೊಂಡು ಸುಮ್ಮನೆ ಇರು, ಇಲ್ಲಾಂದರೆ ನಾನೇನು ಮಾಡೋಕ್ಕಾಗಲ್ಲ. ನನಗೆ ತಲೆ ನೋಯ್ತೈತೆ, ಸ್ವಲ್ಪ ಹೋಗಿ ಮನಿಕಂತೀನಿ ರೂಮಲ್ಲಿ.
ರೀ ರೀ ಮಾತ್ರೆ ಕೊಡ್ತೀನಿ ರೀ ತಲೆನೋವಿಂದು.
ಬೇಡ, ತಲೆನೋವಿನ ಮಾತ್ರೆ ಬೇಡ, ಏನು ಬೇಡ, ರೆಸ್ಟ್ ತೊಗೊಂಡ್ರೆ ಸರಿ ಹೋಗುತ್ತೆ.
ಛೇ, ನಾನು ಎಷ್ಟು ಪ್ರೀತಿಯಿಂದ ಮಾತಾಡಿಸಿ ಏನಾದರೂ ಮಾಡಿ ಇವ್ರ ಮನಸ್ಸು ಬದಲಾಯಿಸ್ಬೇಕು ಅಂತ ಮಾಡಿದ್ರೆ ಏನು ವರ್ಕೌಟೇ ಆಗ್ತಾ ಇಲ್ವಲ್ಲ. ಥೂ, ಏನು ಮಾಡೋದು? ಅಯ್ಯೋ ಏನಪ್ಪ, ಎಷ್ಟು ಆಕ್ಟಿವ್ ಆಗಿದ್ರು, ಎಷ್ಟು ಪ್ರೀತಿ ಮಾಡ್ತಾ ಇದ್ರು, ನಗ್ನಗ್ತಾ ಇರ್ತಾ ಇದ್ರು ನನ್ನ ಜೊತೆ. ಈಗೇನಾಯ್ತು, ಹೆಂಗ್ ಬದಲಾಯಿಸೋದು ಇವ್ರಿಗೆ? ಛೇ, ನಾನೇ ಆ ಮಗುನ ಇದು ಮಾಡಬಾರ್ದಾಗಿತ್ತೇನಪ್ಪ. ಪಾಪು ಆಗಿದ್ರೆ ಇವರು ಖುಷಿಯಾಗಿರೋರು ಅನ್ಸತ್ತೆ. ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ. ಹಾಸ್ಪಿಟ್ಲಿಗೆ ಹೋಗೋಣ ಅಂದರೆ ಇವರೇ ಬರ್ತಾ ಇಲ್ಲ. ಏನು ಮಾಡಲಿ ಈಗ? ಗಂಗಾ, ಗಂಗಾ, ಸೂರ್ಯ ಬಂದೇನೆ? ಅತ್ತೆ ಹ್ಞೂ ಬಂದರು. ಅವ್ರಿಗೇನೋ ತಲೆನೋವಂತೆ, ರೂಮ್ ಒಳಗೆ ಹೋಗಿ ಮಾಡಿಕೊಂಡ್ರು. ಯಾಕೆ ನೀನು ಯಾಕೆ ಸಪ್ಪಗಿದ್ಯಾ, ಏನೈತೆ? ಹಾಂ, ಏನೂ ಇಲ್ಲ ಅತ್ತೆ, ಸುಮ್ಮನೆ. ಏನು ಅಂತ ಹೇಳು. ಅದೇ ಅತ್ತೆ, ಈಗ ನನಗೂ ಮಗು ಬೇಕು ಅಂತ ಅನ್ನಿಸ್ತೈತೆ. ಅದಕ್ಕೆ ಕವಿತಾನು ಮತ್ತೆ ಬಾವಾನು ಹಾಸ್ಪಿಟ್ಲಿಗೆ ಹೋಗಿದ್ರಲ್ವಾ, ಯಾವುದೋ ಹಾಸ್ಪಿಟ್ಲಿಗೆ, ಅಲ್ಲಿಗೆ ಹೋಗಿ ಬಂದ್ಮೇಲೆ ಅವ್ರಿಗೂ ಈಗ ಮಗು ಆಗ್ತಿದೆ. ಅದಕ್ಕೆ ಇವರು ನನಗೆ ಮಕ್ಕಳಾಗಿಲ್ಲ ಅಂತ ನಾ ಬೇಜಾರು ಮಾಡ್ಕೊಂಡಿದ್ದಾರೆ. ನಾವು ಒಂದ್ಸಲ ಹೋಗಿ ಬರೋಣ ಅಂತ ನನ್ನ ಆಸೆ. ಆದ್ರೆ ನಿಮ್ಮ ಮಗ ನೋಡಿದ್ರೆ ಯಾವುದಕ್ಕೂ ಸರಿಯಾಗಿ ರೆಸ್ಪಾನ್ಸೇ ಮಾಡಲ್ಲ. ಹ್ಮ್, ಏನೋ ಒಂಥರ ಮಾತಾಡ್ತಾರೆ. ಓ ಅದಕ್ಕ ಅವನು ಇನ್ನು ಅದೇ ತಲೆಗೆ ಇಕ್ಕೊಂಡವನೇ ಅನ್ಸುತ್ತೆ. ಹೋಗ್ಲಿ ಬಿಡು, ನಾನೆಲ್ಲ ಹೇಳ್ತೀನಿ, ನೀನು ಅವನು ಆಸ್ಪತ್ರೆಗೆ ಹೋಗಿ ಬರೀವ್ರಂತೆ, ನಾನೆಲ್ಲ ಹೇಳ್ ಕಳಿಸ್ತೀನಿ. ಡಾಕ್ಟ್ರು ಏನು ಹೇಳ್ತಾರೆ ಅಂತ ಹೇಳಿ ಎಲ್ಲ ಚೆಕಪ್ ಮಾಡಿಸ್ಕೊಂಡು ತೋರಿಸ್ಕೊಂಡು ಬರ್ರಿ. ಹಾ, ಪರವಾಗಿಲ್ಲ, ನೋಡೋಣ ಏನಾಗುತ್ತೆ ಅಂತಾನೆ. ಸರಿ ಅತ್ತೆ, ಆದ್ರೆ ಅವ್ರು ಒಪ್ಬೇಕಲ್ಲ ಆಸ್ಪತ್ರೆಗೆ ಬರೋಕ್ಕೆ. ನಾನೇನೋ ರೆಡಿ. ಹೌದಾ, ನಾನೆಲ್ಲ ಹೇಳ್ತೀನಿ, ಏನ್ ಚಿಂತೆ ಮಾಡಬೇಡ, ಸುಮ್ಮನೆ ಇರು. ಹ್ಮ್ ಅವನಿಗೆ ಖುಷಿ ಆಗೋ ಥರ ನಡ್ಕೊ ನೀನು. ಹ್ಮ್ ಅವನ ಮನ್ಸಿಗೆ ಬೇಜಾರು ಮಾಡಬೇಡ. ಸರಿ ಆಯ್ತು. ನಮಗೂ ಒಂದು ಮಗು ಆಗ್ಬೇಕಪ್ಪ ದೇವ್ರೇ. ನನ್ನ ಗಂಡ ಅದಕ್ಕೆ ಅನ್ಸುತ್ತೆ ಅಪ್ಸೆಟ್ ಆಗಿರೋದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.